ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಮ್ಮನ್ನು ಪ್ರೀತಿಸಿದವರನ್ನು ಕೊಲ್ಲಲು ಅನೇಕ ಮಂದಿ ಯೋಚನೆ ಮಾಡುತ್ತಾರೆ. ಹೀಗೆ ದ್ವೇಷ ಬೆಳೆಸಿಕೊಂಡರೆ ಸೋಲುವುದು ಖಚಿತ. ಅವರಿಂದ ದೂರವಾಗಿ ಜೀವನದಲ್ಲಿ ಗೆದ್ದು ತೋರಿಸಿ, ಆಗ ಅವರಿಗೆ ಕಪಾಳ ಮೋಕ್ಷ ಮಾಡಿದಂತಾಗುತ್ತದೆ. ಅನೇಕ ಜನರು ಪ್ರೀತಿಯಲ್ಲಿ ವಿಫಲರಾಗುತ್ತಾರೆ. ಸಂಬಂಧಗಳನ್ನು ಬೇರ್ಪಡಿಸುವುದು ಮತ್ತು ಮುರಿದುಕೊಳ್ಳುವುದು ಹೃದಯ ವಿಕ್ರಾಂತ ವಿಚಾರಗಳು. ಕೆಲವರು ಪ್ರೀತಿಯಲ್ಲಿ ಸೋಲನ್ನು ಸಹಿಸುವುದಿಲ್ಲ, ತೀವ್ರ ಮಾನಸಿಕ ಯಾತನೆಯನ್ನು ಅನುಭವಿಸುತ್ತಾರೆ. ಅವರು ಇತರರ ವಿರುದ್ಧ ದ್ವೇಷವನ್ನು ಮುಂದುವರಿಸುತ್ತಾರೆ. ಹೇಗಾದರೂ ಮಾಡಿ ಅವರಿಗೆ ತೊಂದರೆ ನೀಡಬೇಕು ಎಂದು ಬಯಸುತ್ತಾರೆ. ಅಂತಿಮವಾಗಿ ಅವರನ್ನು ಕೊಲ್ಲುವ ಇಲ್ಲವೇ ತಾನೇ ಸಾಯುವುದು ಸೇರಿದಂತೆ ಹಲವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಪ್ರಾಣ ಹಾಗೂ ಇತರರ ಪ್ರಾಣ ಕಳೆದು ಪ್ರೀತಿಯಲ್ಲೂ ಪ್ರೀತಿಯಲ್ಲಿ ಸೋಲು ನೋವುಂಟು ಮಾಡುತ್ತದೆ. ಪ್ರೇಮವೆಂಬ ಮಧುರ ಕ್ಷಣಗಳು ಮನಸ್ಸನ್ನು ಮುದಗೊಳಿಸುತ್ತದೆ. ಅದರಲ್ಲಿ ನಾವು ಪ್ರೀತಿಸುವವರು ಇನ್ನೊಬ್ಬ ವ್ಯಕ್ತಿಯ ಪಕ್ಕದಲ್ಲಿ ಕಂಡರೆ ಅದು ದ್ವೇಷವಾಗುತ್ತದೆ. ಒಂದು ಕಾಲದಲ್ಲಿ ಪ್ರೀತಿಯಲ್ಲಿ ವಿಫಲರಾದವರು ದೇವದಾಸರಾದರು. ಈಗ ಎಲ್ಲ ರೀತಿಯ ಪ್ರೀತಿಯನ್ನು ನಿರಾಕರಿಸುವವರು ಕೊಲ್ಲುತ್ತಿದ್ದಾರೆ. ಮತ್ತೆ ಈ ಎರಡು ಕೃತ್ಯಗಳು ಎರಡು ಜೀವನಗಳನ್ನು ಮಾತ್ರವಲ್ಲದೆ ಎರಡು ಕುಟುಂಬಗಳನ್ನು ನಾಶ ಮಾಡುತ್ತವೆ. ನೀವು ಹುಡುಗಿಯ ಪ್ರೀತಿ ಅಥವಾ ಹುಡುಗನ ಪ್ರೀತಿಯನ್ನು ಕಳೆದುಕೊಂಡರೆ ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದೀರಿ ಎಂದು ಭಾವಿಸಬೇಡಿ. ಪ್ರೀತಿ ನಿರಾಕರಿಸಿದವರು ಪಶ್ಚಾತ್ತಾಪ ಪಡುವಂತೆ ಬದುಕಿ ತೋರಿಸಿ. ಭವಿಷ್ಯದಲ್ಲಿ ನಿಮಗೆ ಉತ್ತಮ ಜೀವನ ಸಂಗಾತಿ ಸಿಗಬಹುದು. ಅದಕ್ಕಾಗಿಯೇ ಈ ವ್ಯಕ್ತಿ ಈಗ ನಿಮ್ಮ ಜೀವನದಿಂದ ದೂರ ಹೋಗಿರಬಹುದು ಎಂದು ಧನಾತ್ಮಕವಾಗಿ ಯೋಚಿಸಿದಾಗ ನಿಮ್ಮನ್ನು ನೀವು ಉಳಿಸಿಕೊಳ್ಳಬಹುದು.